ಹಾಯ್, ಹಲೋ, ನಮಸ್ಕಾರ friends, News Hub Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಹೌದು, ಮೇ ಹದಿನೆಂಟರಂದು ತವರಿನಲ್ಲಿ ನಡೆದಂತಹ ಪಂದ್ಯದಲ್ಲಿ, do or die ಪಂದ್ಯದಲ್ಲಿ R C B C S K ವಿರುದ್ಧ ಇಪ್ಪತ್ತೇಳು ರನ್ಗಳ ಅಂತರದಿಂದ ಗೆದ್ದು ಬೀಗಿದೆ. ಪ್ಲೇ ಆಫ್ಗೆ ಹೋಗ್ಲೇಬೇಕು ಅಂತ ಹೇಳಿ ತೊಡೆ ತಟ್ಟಿ ನಿಂತ R C B C S K ವಿರುದ್ಧ ಎಲ್ಲಾ ರೀತಿಯಲ್ಲೂ ಕೂಡ ಸಂಘಟಿತ ಪ್ರದರ್ಶನವನ್ನ ನೀಡಿ ತಾವು the best ಅನ್ನೋದನ್ನ ತೋರಿಸಿದ್ದಾರೆ. ಇಡೀ ಕ್ರೀಡಾಂಗಣದ ತುಂಬಾ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ದೇ ಅನ್ನೋ ಒಂದು ಘೋಷಣೆ ಮತ್ತೊಮ್ಮೆ ಮೊಳಗ್ತು. ಟೂರ್ನಿ ಉದ್ದಕ್ಕೂ ಕೂಡ ಮೊದಲು ಪ್ರಾರಂಭದಲ್ಲಿ ಆರು ಪಂದ್ಯಗಳನ್ನ ಸೋತ ಆರ್ ಸಿ ಬಿ ಇನ್ನೇನು ಪ್ಲೇ ಆಫ್ಗೆ ಹೋಗೋದೇ ಇಲ್ಲ, ಅವರ ಕನಸು ನನ್ಸಾಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಇತ್ತು. ಆದ್ರೆ ಇಂಪಾಸಿಬಲ್ ಅನ್ನ ಪಾಸಿಬಲ್ ಆಗಿ ಮಾಡಿ ತೋರಿಸಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ಹಾಗಾದ್ರೆ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಗೆಲ್ಲೋದಕ್ಕೆ ಯಾವೆಲ್ಲ ಅಂಶಗಳು ಕಾರಣ ಆಯ್ತು? ಇದೇ ಅಂಶಗಳು ಪ್ರಮುಖವಾಗಿ ಪಾತ್ರವನ್ನ ನಿರ್ವಹಿಸಿದ್ ಹೇಗೆ? ಇದ್ರ ಬಗ್ಗೆ ನಾನು ಬ್ರೀಫ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಮೊದಲು ಟಾಸ್ ಗೆದ್ದಂತಹ ಸಿ ಎಸ್ ಕೆ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಇನ್ನು ಬ್ಯಾಟಿಂಗ್ಗೆ ಇಳಿದಂತಹ ಆರ್ ಸಿ ಬಿ ತಾವ್ ಯಾರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಬರೋಬ್ಬರಿ ಇನ್ನೂರ ಹದಿನೆಂಟು ರನ್ಗಳಷ್ಟು ಬೃಹತ್ ಮೊತ್ತವನ್ನ ಕಲೆ ಹಾಕ್ತು. ಈ ಇನ್ನೂರ ಹದಿನೆಂಟು ರನ್ಗಳಲ್ಲಿ ಮೊದಲ ವಿಕೆಟ್ ಜೊತೆ ಆಟಕ್ಕೆ ಕೊಹ್ಲಿ ಮತ್ತು ಫಾಫ್ ಡುಪ್ಲೆಸಿಸ್ ಇವರಿಬ್ಬರೂ ಕೂಡ ಭದ್ರ ಬುನಾದಿಯನ್ನ ಹಾಕೊಟ್ಟಿದ್ದು ಪ್ರಮುಖ ಕಾರಣ. ಆರ್ ಸಿ ಬಿ ಗೆಲುವಿಗೆ ಪ್ರಮುಖ ಕಾರಣಗಳಲ್ಲಿ ಒಂದು ಅಂತ ಅಂದ್ರೆ ಅದು ನಾಯಕ ಫಾಫ್ ಡುಪ್ಲೆಸಿಸ್ ಹಾಗೂ ಕಿಂಗ್ ವಿರಾಟ್ ಕೊಹ್ಲಿ. ಇವರಿಬ್ರು ಕೂಡ ಮೊದಲ ವಿಕೆಟ್ ಜೊತೆ ಆಟಕ್ಕೆ ಬರೋಬ್ಬರಿ ಎಪ್ಪತ್ತೆಂಟು ರನ್ಗಳನ್ನ ಕಲೆ ಹಾಕಿದ್ರು. ಒಂದು ಸಂಘಟಿತ ಪ್ರದರ್ಶನವನ್ನ ನೀಡಿದ್ರು. ಕೊಹ್ಲಿ ನಲವತ್ತೇಳು ರನ್ಗಳನ್ನ ಸಿಡಿಸಿದ್ರು. ಇವರಿಬ್ರು ಕೂಡ ಪಾರ್ಟ್ನರ್ಶಿಪ್ ಮಾಡಿ ತಂಡಕ್ಕೆ ಒಂದು ಭದ್ರ ಬುನಾದಿಯನ್ನ ಹಾಕಿಕೊಟ್ರು. ಇದರ ನಂತರ ಉಳಿದ ಬ್ಯಾಟ್ಸ್ಮನ್ಸ್ ಗಳಿಗೆ ಇದು ಒಂದು ರೀತಿ ಎನರ್ಜಿ ಬೂಸ್ಟರ್ ರೀತಿ ಆಯ್ತು. ಯಾವಾಗ ವಿರಾಟ್ ಕೊಹ್ಲಿ ಔಟ್ ಆದ್ರು ಎಪ್ಪತ್ತೆಂಟು ರನ್ಗೆ, ಸ್ವಲ್ಪ ರನ್ ರೇಟ್ ಸ್ವಲ್ಪ ಸ್ಲೋ ಆಗ್ತಾ ಹೋಯ್ತು. ಆದ್ರೆ ನಂತರ ಮತ್ತೆ ಅಬ್ಬರಿಸಿ ಬೊಬ್ಬಿರಿದಂತಹ ನಾಯಕ ಫಾಫ್ ಡುಪ್ಲೆಸಿ ಐವತ್ನಾಲ್ಕು ರನ್ಗಳು, ಅರ್ಧ ಶತಕವನ್ನ ಪೂರೈಸಿದ್ರು, ಗರ್ಜಿಸಿದ್ರು. ನಂತರ ರಜತ್ ಪಾಟಿದಾರ್ ಕೂಡ ಅಷ್ಟೇ ನಲವತ್ತೊಂದು ರನ್ಗಳನ್ನ ಸಿಡಿಸಿ ಬಲವಾದಂತಹ ಒಂದು ಸ್ಟ್ರಾಂಗ್ ಇನ್ನಿಂಗ್ಸ್ ಅನ್ನ ಕಟ್ಟೋದಕ್ಕೆ ಹೆಲ್ಪ್ ಮಾಡಿದ್ರು. ನಂತರ ನಂತರ ಬಂದಂತಹ ಡಿ ಕೆ ಆಗಿರಬಹುದು ಅಥವಾ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಎಲ್ಲಾ ಬ್ಯಾಟ್ಸ್ಮನ್ಸ್ಗಳು ಕೂಡ ತಮ್ಮ ತಮ್ಮ ಕಾಂಟ್ರಿಬ್ಯೂಷನ್ ನ ಸಲ್ಲಿಸಿದ್ರು ತಂಡಕ್ಕೆ. ಸೊ ಈ ಎರಡು ಪಾಯಿಂಟ್ಸ್, ಒಂದು ಕೊಹ್ಲಿ ಹಾಗೂ ಫಾಫ್ ಡುಪ್ಲೆಸಿಸ್ ಅವರದ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕಿ ಕೊಟ್ಟಿದ್ದು, ಅದರ ಜೊತೆಗೆ ಅವರ ಹಿಂಬಂದ ಬಂದಂತಹ ಬ್ಯಾಟ್ಸ್ಮನ್ಗಳು ಕೂಡ ತಮ್ಗೆ ಯಾವ ರೀತಿಯಲ್ಲಿ ಬ್ಯಾಟಿಂಗ್ ಮಾಡಬೇಕು ತಂಡಕ್ಕೆ ಆಧಾರವಾಗಿ ನಿಂತರು. ಅದರ ನಂತರ ಇನ್ನು ಬೌಲಿಂಗ್ ಅಂತ ಬರ್ತಾ ನೋಡೋದಾದ್ರೆ, ನಮ್ಮ ಆರ್ ಸಿ ಬಿ ತಂಡದ ಬೌಲಿಂಗ್ ಕಳಪೆ ಬೌಲಿಂಗ್ ಅನ್ನೋ ಒಂದು ಹಣೆಪಟ್ಟಿ ಕೂಡ ಇತ್ತು. ಆದ್ರೆ ಸಿ ಎಸ್ ಕೆ ವಿರುದ್ಧ ಎಲ್ಲಾ ಫಾರ್ಮ್ ಅಲ್ಲೂ ಕೂಡ ಆರ್ ಸಿ ಬಿ ತನ್ನ ಒಂದು ಸಂಘಟಿತ ಪ್ರದರ್ಶನವನ್ನ ನೀಡ್ತು. ಬೌಲಿಂಗ್ ಅಲ್ಲೂ ಕೂಡ ಅಷ್ಟೇ, ಮೊದಲ ಬೌಲಿಂಗ್ ನಲ್ಲೇ, ಮೊದಲ ಎಸೆತದಲ್ಲಿಯೇ C S K captain ಋತುರಾಜ್ ಗಾಯಕ್ವಾಡ್ ಅವ್ರನ್ನ ಬಲೆಗೆ ಬೀಳಿಸಿದ್ರು. ಅದರ ನಂತರ ಮುಂದೆ ಹೇಗೆ ಹೋಗ್ತಾ ಅಜಿಂಕ್ಯ ರಹಾನೆ ಹಾಗೂ ಶಿವಂ ದುಬೆ ಹಾಗೂ ರಚಿನ್ ರವೀಂದ್ರ ಇವರೆಲ್ಲರ ವಿಕೆಟ್ಗಳು ಕೂಡ ಹೀಗೆ back to back back to back ಬೀಳ್ತಾನೆ ಹೋಯ್ತು. ರಚಿನ್ ರವೀಂದ್ರ ಅವರು ತಂಡಕ್ಕೆ ಆಧಾರವಾದ್ರು. ಆದ್ರೆ ಆರ್ ಸಿ ಬಿ ಬೌಲರ್ಸ್ಗಳ ಕರಾರುವ ದಾಳಿಗೆ ಚೆನ್ನೈ ತಂಡ ಛಿದ್ರ ಛಿದ್ರ ಆಯ್ತು. ಇಂಟಂತ ಅಂದ್ರೆ ಹದಿನೈದನೇ ಓವರ್ನಲ್ಲಿ ಸಿ ಎಸ್ ಕೆ ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಹದಿನೈದನೇ ಓವರ್ನಲ್ಲಿ ಮಿಚೆಲ್ ಸ್ಯಾಂಟ್ನರ್ ಇವರ ಕ್ಯಾಚ್ ಅನ್ನ R C B captain Faf du Plessis ಹಿಡಿದಿದೆಯಲ್ಲ ಒಂದೇ ಒಂದು ಕೈನಲ್ಲಿ, ಇದು ಒಂದು ಇನ್ನಿಂಗ್ಸ್ ನ ಟೋಟಲ್ ಈ ವರ್ಷದ I P L ಹಿಸ್ಟ್ರಿಯಲ್ಲಿ one of the best catch ಅಂತ ಅನ್ಬೋದು. ಒಂದೇ ಕೈನಲ್ಲಿ ಹಿಡಿದ್ರು. ಇದು ಕೂಡ ಒಂದು ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಆಯ್ತು. ಒಂದ್ ಕಡೆ ರಚಿನ್ ರವೀಂದ್ರ ಅವರು ರನ್ಔಟ್ ಆಗಿದ್ದು ಕೂಡ, ಹಾಗೇನೆ ಶಿವಂ ದುಬೆ ಕೂಡ ಇಲ್ಲಿ ಕಮಾಲ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗೇನೆ ಮತ್ತೊಂದ್ ಕಡೆ ಯಶ್ ದಯಾಲ್ ಬೌಲಿಂಗ್, ಯಶ್ ದಯಾಲ್ ಅವ್ರನ್ನ ಬಿಡ್ ಮಾಡಿ ತೆಗೆದುಕೊಂಡಾಗ ಇವ್ರೇನ್ ಬೌಲಿಂಗ್ ಮಾಡಲ್ಲ, ಚೆನ್ನಾಗಿ ಇವ್ರ ಪರ್ಫಾರ್ಮೆನ್ಸ್ ಇಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಸಿ ಎಸ್ ಕೆ ವಿರುದ್ಧ ಕರಾರುವ ಬೌಲಿಂಗ್ ಮಾಡೋದ್ರ ಜೊತೆ ಜೊತೆಗೆ ಧೋನಿಯ ವಿಕೆಟ್ ಅನ್ನು ಕೂಡ ಪಡೆದ್ರು. ಮ್ಯಾಚ್ಗೆ ಇದೊಂದು ಟರ್ನಿಂಗ್ ಪಾಯಿಂಟ್ ಆಯ್ತು. ಇಲ್ಲಿ ಆ ಶಿವಂ ದುಬೆ ಆಯ್ತು, ರಚಿನ್ ರವೀಂದ್ರ ಇವರೆಲ್ಲ ವಿಕೆಟ್ ಬೀಳ್ತಾ ಬೀಳ್ತಾ ನಂತರ ಧೋನಿ ಹಾಗೂ ರವೀಂದ್ರ ಜಡೇಜಾ ಒಂದು ಸ್ಟ್ರಾಂಗ್ ಪಾರ್ಟ್ನರ್ಶಿಪ್ ಅನ್ನ ಕೊಟ್ಟಿದ್ರು ಕೊಟ್ರು ಆರ್ ಸಿ ಬಿಗೆ. ಆದ್ರೆ ಧೋನಿಯ ವಿಕೆಟ್ ಅನ್ನ ತೆಗೆದುಕೊಳ್ಳೋದ್ರ ಮೂಲಕ ಧೋನಿ ಸಿಕ್ಸ್ ಅನ್ನ ಸಿಡಿಸೋಕ್ ಹೋದ್ರು, ಆದ್ರೆ ಅವರ ವಿಕೆಟ್ ಬಿತ್ತು. ಅದರ ನಂತರ ಸಿ ಎಸ್ ಕೆಗೆ ಏನಪ್ಪಾ ಅಂತಂದ್ರೆ ಐದು ಬಾಲ್ಗೆ ಹನ್ನೊಂದು ರನ್ ಬೇಕಿತ್ತು. ಆದ್ರೆ ಆರ್ ಸಿ ಬಿ ಬೌಲರ್ಸ್ ಗಳ ಕರಾರುವ ಬೌಲಿಂಗ್ ನಿಂದ ಸಿ ಎಸ್ ಕೆ ತಂಡ ಅಲ್ಲಿ ರನ್ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಕೊನೆಗೆ ಕೊನೆ ಮೊಮೆಂಟ್ ನಲ್ಲಿ ಕೊನೆಯವರೆಗೂ ಕೂಡ ರಣರೋಚಕ ಪಂದ್ಯ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಪ್ರತಿ ಮೊಮೆಂಟ್ ನಲ್ಲೂ ಅಂದ್ರೆ ಹೇಗಿತ್ತು ಅಂತ ಅಂದ್ರೆ ಸಿ ಎಸ್ ಕೆ ಒಂದು ಹಂತದವರೆಗೂ ಕೂಡ ಒಳ್ಳೆ ಸ್ಕೋರ್ ಅನ್ನೇ ಕಲೆ ಹಾಕಿತ್ತು. ಆರ್ ಸಿ ಬಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ಬೇಕು ಅಂತ ಅಂದ್ರೆ ಇಪ್ಪತ್ತೇಳು ಹದಿನೆಂಟು ರನ್ಗಳ ಅಂತರದಿಂದ ಗೆಲ್ಬೇಕಿತ್ತು. ಆದ್ರೆ ಆರ್ ಸಿ ಬಿ ಇಪ್ಪತ್ತೇಳು ರನ್ಗಳ ಅಂತರದಿಂದ ಗೆದ್ದು ಬೀಗಿದೆ. ಸೊ ಇಬ್ಬರ ನಡುವೆಯೂ ಕೂಡ ಒಂದು ಹಣಾಹಣಿ ಇತ್ತು, ನೇರ ಹಣಾಹಣಿ ಇತ್ತು. ಆದ್ರೆ ಕೊನೆಯ ಮೊಮೆಂಟ್ ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಮೂರು ಫಾರ್ಮ್ ನಲ್ಲೂ ಕೂಡ ಒಂದು ಉತ್ತಮ ಸಂಘಟಿತ ಪ್ರದರ್ಶನವನ್ನ ನೀಡಿದ್ರು. ಇದರ ಜೊತೆ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಅಂದ್ರೆ ನಮ್ಮ ಆರ್ ಸಿ ಬಿ ಅಭಿಮಾನಿಗಳನ್ನ ಬಿಡಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಸ್ಟಾರ್ಟಿಂಗ್ ನಲ್ಲಿ ಆರಕ್ಕೆ ಆರು ಪಂದ್ಯಗಳನ್ನು ಕೂಡ ಬ್ಯಾಕ್ ಟು ಬ್ಯಾಕ್ ಸೋಲ್ತಾ ಬಂದ್ರು ಕೂಡ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಲಾಯಲ್ ಫ್ಯಾನ್ಸ್ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ರು. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಅದೇ ರೀತಿ ಅದೇ ಜೋಶ್ನಲ್ಲಿ ಬಂದು ಸಿ ಎಸ್ ಕೆ ವಿರುದ್ಧ, ಸಿ ಎಸ್ ಕೆ ಅಂದ್ರೆ ಒಂದು ಕಟ್ಟ ವೈರಿಗಳು, ಅಂದ್ರೆ ಭಾರತ ಪಾಕಿಸ್ತಾನ ಹೇಗೋ ಹಾಗೆ I P L ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಪಂದ್ಯ ಹಾಗೆ ಹೈ ವೋಲ್ಟೇಜ್ ಪಂದ್ಯ ಆಗಿರುತ್ತೆ. ತಮ್ಮ ತಂಡವನ್ನ ಹುರಿದುಂಬಿಸೋದಕ್ಕೆ ಇಡೀ ಕ್ರೀಡಾಂಗಣದ ತುಂಬಾ, ಸ್ಟೇಡಿಯಂನ ತುಂಬಾ R C B R C B ಅನ್ನೋ ಜೈಕಾರ ಒಂದ್ ಕಡೆ ಇತ್ತು. ಒಂದ್ ಕಡೆ ಪ್ಲೇಯರ್ಸ್ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ತಮ್ಮ ತಮ್ಮ ಪರ್ಫಾರ್ಮೆನ್ಸ್ ನ ಅದ್ಭುತವಾಗಿ ನೀಡಿದ್ರು. ಇನ್ನೊಂದು ಕಡೆ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಕೂಡ ತಮ್ಮ ಅಬ್ಬ ತಮ್ಮ ಪ್ಲೇಯರ್ಸ್ ಗಳಿಗೆ ಒಂದ್ ರೀತಿ ಎನರ್ಜಿ ಬೂಸ್ಟ್ ನ ನೀಡ್ತಾ ಹೋದ್ರು. ಈ ಎಲ್ಲಾ ಕಾರಣಗಳು ಸೇರಿ R C B C S K ವಿರುದ್ಧ ಒಂದು ಉತ್ತಮ ಇನ್ನಿಂಗ್ಸ್ ಅನ್ನ ಕಟ್ಟಿ ಬೃಹತ್ ಮೊತ್ತವನ್ನ ನೀಡಿ, ಟಾರ್ಗೆಟ್ ಅನ್ನ ನೀಡಿ, ಕೊನೆಗೂ ಕೂಡ ಪ್ಲೇ ಆಫ್ ಹಂತಕ್ಕೆ ರಾಜಾರೋಷವಾಗಿ ರಾಯಲ್ ಆಗಿ ಎಂಟ್ರಿ ಕೊಟ್ಟಿದೆ. ಇನ್ನೇನಿದ್ರು ಕಪ್ ಗೆಲ್ಲೋದಷ್ಟೇ. ಇವಾಗಲೇ ಹದಿನೇಳನೇ ಸೀಸನ್ ಇದು. ಈಗಲಾದ್ರೂ ಕೂಡ ಕಪ್ ಗೆಲ್ಲಿ. ಇಲ್ಲಿವರೆಗೂ ಕೂಡ ನೀವು ಆರು ಪಂದ್ಯಗಳನ್ನ ಬ್ಯಾಕ್ ಟು ಬ್ಯಾಕ್ ಯಾವ ರೀತಿ ಗೆಲ್ತಾ ಬಂದ್ರು, ಒಂದು ಜೋಶನ್ನ ತುಂಬಿದ್ರು, ಅದೇ ರೀತಿ ಇವಾಗ ಪ್ಲೇ ಆಫ್ ನಲ್ಲೂ ಕೂಡ ಆಟ ಆಡಿ ಗೆದ್ದು ಬನ್ನಿ. ಈ ಸರಿ ಆದ್ರೂ ನೀವು ಕಪ್.